ಮಾನ್ವಿ ಪಟ್ಟಣದ ಪ್ರವಾಸ ಮಂದಿರದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ತಾಲೂಕು ಅಧ್ಯಕ್ಷರಾಗಿ ರಮೇಶ್ ನಾಯಕ್, ಪ್ರಧಾನ ಕಾರ್ಯದರ್ಶಿ ಪಂಪಪತಿ ಹಡ್ಪಾದ್ ಮತ್ತು ಕಾರ್ಯದರ್ಶಿ ವೀರೇಶ ಕುರುಡಿ ಸೇರಿ ಹೊಸ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ. ವಿಜಯಕುಮಾರ್ ಪೋಳ ಕೆಆರ್ಎಸ್ ಪಕ್ಷದ ರಾಯಚೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಮಾನ್ವಿ ತಾಲೂಕು ಉಸ್ತುವಾರಿ ಶರಣಪ್ಪ ಹಂಚಿನಾಳ್, ಜಿಲ್ಲಾ ಕಾರ್ಯದರ್ಶಿ ವಿಶ್ವನಾಥ ನಾಯ್ಡು ನೇತೃತ್ವದಲ್ಲಿ ತಾಲೂಕು ಪದಾಧಿಕಾರಿಗಳನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ. ಪಕ್ಷದ ಬೆಳವಣಿಗೆಗೆ ಮತ್ತು ಬಲವರ್ಧನೆಗೆ ಶ್ರಮಿಸ್ತಾ ಇರುವ ಅವರ ನಾಯಕತ್ವವನ್ನ ಪಕ್ಷದ ಸದಸ್ಯರು ಶ್ಲಾಘಿಸಿದರು. ಇದರೊಂದಿಗೆ ಪಕ್ಷದ ಸಂಘಟನೆಗೆ ಹೊಸ ಚೈತನ್ಯ ತುಂಬಲು ಮತ್ತು ಸವಾಲುಗಳನ್ನು ಎದುರಿಸಲು ನೂತನ ಪದಾಧಿಕಾರಿಗಳ ತಂಡವನ್ನು ರಚಿಸಲಾಗಿದೆ. ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳು ಪಕ್ಷದ ತತ್ವವನ್ನು ಎತ್ತಿ ಹಿಡಿಯುವ ಹಾಗೂ ಭ್ರಷ್ಟಾಚಾರ ಮುಕ್ತ ಆಡಳಿತಕ್ಕಾಗಿ ಶ್ರಮಿಸುವ ಸಂಕಲ್ಪ ಮಾಡಿದರು.
ಸಮಿತಿನ ರಚನೆ ಮಾಡೋಕೆ ನಾವಿಲ್ಲಿ ಬಂದಿದ್ವಿ. ಇಲ್ಲಿ ಮಾನ್ವಿ ತಾಲೂಕಿನಲ್ಲಿ ಈಗ ನೂತನವಾಗಿ ರಮೇಶ್ ನಾಯಕ್ ಅವರು ಅಧ್ಯಕ್ಷರಾಗಿದ್ದಾರೆ ಮತ್ತು ಪ್ರಧಾನ ಕಾರ್ಯದರ್ಶಿ ಆ, ಪಂಪಪತಿ ಹಡಪದವರಾಗಿದ್ದಾರೆ ಮತ್ತು ಕಾರ್ಯದರ್ಶಿ ವೀರೇಶ್ ಕೋ ಯಾರೋ ಕುರುಡಿ ಅವರು ಆಗಿದ್ದಾರೆ ಮತ್ತು ನಾಗರಾಜ್ ಅಂತೇಳಿ ಆಗಿದ್ದಾರೆ ಅವರು ಕಾರ್ಯದರ್ಶಿ, ಮತ್ತು ಇನ್ನೊಬ್ಬರು ಆ, ಬಸವರಾಜ್ ಅಂತೇಳಿದ್ದಾರೆ ಮತ್ತು ಇನ್ನೊಬ್ಬರು ರಮೇಶ್ ಆ, ರಮೇಶ್ ದೊಡ್ಡಮನೆ ಅಂತೇಳಿ ಆ, ಇದ್ದಾರೆ. ಇವ್ರು ಆರು ಜನ ಇಲ್ಲಿ ಈಗ ಮಾನ್ವಿ ತಾಲೂಕು ಆ, ಸ- ಸಮಿತಿನ ನಾವು ರಚನೆ ಮಾಡಿದ್ದೀವಿ ಆರು ಜನಕ್ಕೆ ಒಂದು. ಮುಂದಿನ ದಿನಮಾನಗಳಲ್ಲಿ ನಾವು ನಮ್ಮೆಲ್ಲ ಪದಾಧಿಕಾರಿಗಳು ಸೇರಿ ಇನ್ನು ಇನ್ನು ನಮ್ಮ ಕೆ ಆರ್ ಎಸ್ ಪಕ್ಷನ ಇನ್ನೂ ಇಲ್ಲಿ ಸದೃಢಗೊಳಿಸ್ತಾರೆ ಅಂತೇಳಿ ನಾವು ಅವರಿಗೆ ಆಶಿಸ್ತೀವಿ, ಅವರಿಗೆ ಅಭಿನಂದನೆ ಹೇಳ್ತೀವಿ. ಆ, ಮುಂದಿನ ದಿನಮಾನಗಳಲ್ಲಿ ನಮ್ಮ ಕೆ ಆರ್ ಎಸ್ ಪಕ್ಷ ಇನ್ನೂ ಗ- ಜನ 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 ಮೆಚ್ಚುವಂಥ ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಿ.